ಎಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಶ್ರೀ ರಾಮಾನುಜಾಚಾರ್ಯರ ಬಗ್ಗೆ ನೋಡೋಣ. ಇವರ ಕಾಲ ಕೃತಿ ಶಕ ಹತ್ತು ಹದಿನೇಳರಿಂದ ಹನ್ನೊಂದು ಮೂವತ್ತೇಳು. ಬಾಲ್ಯಜೀವನ. ವಿಶಿಷ್ಟಾದ್ವೈತ ಸಿದ್ಧಾಂತದ ಪ್ರತಿಪಾದಕರಾದ ಶ್ರೀ ರಾಮಾನುಜಾಚಾರ್ಯರು ಮದ್ರಾಸ್ ಹತ್ತಿರ ಪೆರಂಬುದೂರು ಎಂಬಲ್ಲಿ ಕೃತಿಶಕ ಹತ್ತು ಹದಿನೇಳರಲ್ಲಿ ಜನ್ಮ ತಾಳಿದರು. ಕೇಶವ ಸೋಮಯಾಜಿ ಮತ್ತು ಕಾಂತಮತಿ ಇವರ ತಂದೆ ತಾಯಿಯವರಾಗಿದ್ದರು. ಈ ರಾಮಾನುಜಾಚಾರ್ಯರು ಎಂಟನೇ ವಯಸ್ಸಿನಲ್ಲಿ ಉಪನಯನವನ್ನು ಮುಗಿಸಿಕೊಂಡು ಕಂಚಿಯ ಯಾದವ ಪ್ರಕಾಶರ ಕೈ ಕೆಳಗೆ ವಿದ್ಯಾಭ್ಯಾಸ ಪ್ರಾರಂಭಿಸಿದರು. ಇವರ ರಾಮಾನುಜಾಚಾರ್ಯರು ಅಪಾರ ಪಾಂಡಿತ್ಯವನ್ನು ನೋಡಿ ಬೆರಗಾದರು. ಕೆಲವು ವರ್ಷಗಳ ನಂತರ ಈ ಗುರು ಶಿಷ್ಯರಲ್ಲಿ ಏಕೋ ದ್ವೇಷ ಏರ್ಪಟ್ಟಿತು. ಆಗ ರಾಮಾನುಜಾಚಾರ್ಯರು ತಮ್ಮ ಹದಿನಾರನೇ ವಯಸ್ಸಿನಲ್ಲಿ ರಕ್ಷಾಂಬಳನ್ನು ವಿವಾಹವಾದರು ಮತ್ತು ಇವರು ಯಮುನಾಚಾರ್ಯರ ಶಿಷ್ಯರಾಗಿದ್ದ ಕಾಂಚೀಪೂರ್ಣರ ಶಿಷ್ಯರಾಗಿ ಅಧ್ಯಯನ ಮಾಡಿದರು. ಶ್ರೀರಂಗಂ ಮಠದ ಗುರುಗಳಾದ ಯಮುನಾಚಾರ್ಯರು ರಾಮಾನುಜಾಚಾರ್ಯರ ಆಧ್ಯಾತ್ಮಿಕತೆಯನ್ನು ಕಂಡು ಶ್ರೀರಂಗಂ ಮಠದ ಅಧ್ಯಕ್ಷರಾಗಬೇಕೆಂದು ಕೋರಿದರು. ನಂತರ ಅವರ ಆಸೆಯಂತೆ ಶ್ರೀ ರಾಮಾನುಜಾಚಾರ್ಯರು ಆ ಮಠದ ಆಚಾರ್ಯ ಪೀಠವನ್ನು ಅಲಂಕರಿಸಿದರು. ಆಗ ಲೌಕಿಕ ಜೀವನದಲ್ಲಿ ತೃಪ್ತಿಯನ್ನು ಕಾಣದ ರಾಮಾನುಜಾಚಾರ್ಯರು ಸನ್ಯಾಸತ್ವವನ್ನು ಸ್ವೀಕರಿಸಿದರು. ಇವರ ಆಧ್ಯಾತ್ಮಿಕತೆಯನ್ನು ಅವರ ಪತ್ನಿ ರಕ್ಷಾಂಬಳು ಸಹಿಸಲಿಲ್ಲ. ಹೀಗಾಗಿ ಅವರನ್ನು ಅವರ ತವರ ಮನೆಗೆ ಕಳುಹಿಸಿದರು. ಹೀಗಾಗಿ ರಾಮಾನುಜಾಚಾರ್ಯರನ್ನು ಯತಿರಾಜ ಎಂದು ಸಂಬೋಧಿಸುತ್ತಿದ್ದರು. ಈ ರಾಮಾನುಜಾಚಾರ್ಯರು ಮೂರು ಪ್ರಮುಖ ಕೃತಿಗಳನ್ನು ಬರೆದರು. ಆ ಮೂರು ಕೃತಿಗಳು ಅಂತಂದರೆ ವೇದಾಂತ ಸಾರ, ವೇದಾಂತ ಸೂತ್ರ ಮತ್ತು ವೇದಾಂತ ಸಂಗ್ರಹ. ಇವು ಪ್ರಮುಖವಾಗಿರ್ತಕ್ಕಂಥ ಮೂರು ಕೃತಿಗಳಾಗಿವೆ. ಇವರ ಇನ್ನಿತರ ಕೃತಿಗಳು ಅಂತಂದರೆ ವೇದಾಂತ ದೀಪಿಕಾ, ವೈಕುಂಠ ಗದ್ಯ, ಗೀತಭಾಷೆ, ಶ್ರೀಭಾಷೆ, ಶರಣಾಗತಿ ಗದ್ಯ, ನೀತಿ ಗದ್ಯ, ಶ್ರೀರಂಗಂ ಗದ್ಯ ಇನ್ನು ಮುಂತಾದ ಕೃತಿಗಳನ್ನು ಇವರು ರಚಿಸಿದರು. ಇನ್ನು ಸಂಚಾರಕರಾಗಿ ರಾಮಾನುಜಾಚಾರ್ಯರು. ಶ್ರೀ ರಾಮಾನುಜಾಚಾರ್ಯರು ಧರ್ಮ ಪ್ರಚಾರಕ್ಕಾಗಿ ಭಾರತದ ತುಂಬೆಲ್ಲ ಸಂಚರಿಸಿದರು. ಇವರು ಕಾಶ್ಮೀರ, ಪುರಿ, ತಿರುಪತಿ, ಬದರಿ, ಕಂಚಿ, ದ್ವಾರಕ, ಮಧುರೈ ಇನ್ನೂ ಮುಂತಾದ ಹಲವಾರು ಸ್ಥಳಗಳಿಗೆ ಹೋಗಿ ಹಲವಾರು ವೈಷ್ಣವ ಮಠಗಳನ್ನು ಸ್ಥಾಪಿಸಿ ತಮ್ಮ ಧರ್ಮದ ಬಗ್ಗೆ ಜನತೆಗೆ ತಿಳಿ ಹೇಳಿದರು. ಇನ್ನು ರಾಮಾನುಜಾಚಾರ್ಯರ ಬೋಧನೆಗಳು ಅಥವಾ ವಿಶಿಷ್ಟಾದ್ವೈತ ಸಿದ್ಧಾಂತದ ತತ್ವಗಳು. ಈ ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತವನ್ನು ರಾಮಾನುಜಾಚಾರ್ಯರು ಒಪ್ಪಿಕೊಳ್ಳಲಿಲ್ಲ. ಶಂಕರಾಚಾರ್ಯರು ಮೋಕ್ಷವನ್ನು ಪಡೆಯಲು ಜ್ಞಾನ ಮಾರ್ಗವನ್ನು ಪ್ರತಿಪಾದಿಸಿದರೆ, ರಾಮಾನುಜಾಚಾರ್ಯರು ಭಕ್ತಿ ಮಾರ್ಗವನ್ನು ಪ್ರತಿಪಾದಿಸಿದರು. ಇವರು ವಿಶಿಷ್ಟಾದ್ವೈತ ಸಿದ್ಧಾಂತದಲ್ಲಿ ಬ್ರಹ್ಮ, ಜೀವಾತ್ಮ, ಅಜಿತ ಎಂಬ ಅಂಶಗಳಿವೆ. ಅವರು ಹೇಳ್ತಾರೆ, ಬ್ರಹ್ಮ ಸತ್ಯ, ಶಾಶ್ವತ, ಸ್ವತಂತ್ರ, ಸುಗುಣ ಅಂತೇಳಿ ಹೇಳ್ತಾ ಇದ್ದಾರೆ. ಜಗತ್ತು ಮಾಯವಾದುದಾಗಿದೆ. ಈ ಮಾಯಾವಾದವನ್ನು ಇವರು ವಿರೋಧಿಸಿ ಅದು ಸತ್ಯ ಎಂದು ಹೇಳಿದರು. ಇವರ ವಿಶಿಷ್ಟಾದ್ವೈತ ಸಿದ್ಧಾಂತದ ಪ್ರತಿಪಾದಕರಾಗಿದ್ದರು. ಇವರು ತಮ್ಮ ವಿಶಿಷ್ಟಾದ್ವೈತ ಸಿದ್ಧಾಂತದಲ್ಲಿ ಚಿತ್ತ, ಅಚಿತ ಮತ್ತು ಈಶ್ವರ ಎಂಬ ಮೂರು ವಿಭಾಗಗಳನ್ನು ತಿಳಿಸಿದ್ದಾರೆ. ಅಂದರೆ ಚಿತ್ತ ಎಂದರೆ ಆತ್ಮ, ಅಚಿತ ಎಂದರೆ ಅಚೇತನ ಅಂದರೆ ಜಗತ್ತು, ಈಶ್ವರ ಎಂದರೆ ಪರಮಾತ್ಮ. ಈ ಚಿತ್ತ ಮತ್ತು ಅಚಿತ ಎರಡೂ ಈಶ್ವರನ ಗುಣಲಕ್ಷಣಗಳು. ಆತನಿಲ್ಲದೆ ಇವೆರಡೂ ಆಗುತ್ತಿರಲಿಲ್ಲ ಅಂತೇಳಿ ಅವರು ಹೇಳಿದರು. ವಿಶ್ವದ ಸೃಷ್ಟಿಕರ್ತ ಈಶ್ವರನಾಗಿರುತ್ತಾ ಇದ್ದಾನೆ. ಮುಕ್ತಿಯಿಂದ ಜೀವಾತ್ಮನು ಪರಮಾತ್ಮನ ಸನ್ನಿಧಿಗೆ ಹೋಗಬಹುದೇ ವಿನಃ ಆತ ಪರಮಾತ್ಮನಾಗಲಾರ ಅಂತ ತಿಳ್ಕೊಂಡು ಅವರು ಹೇಳಿದರು. ಅದಕ್ಕೆ ಈ ರಾಮಾನುಜಾಚಾರ್ಯರು ಈಶ್ವರನು ಸುಗುಲ್ಲಾಸನಾಗಿದ್ದಾನೆ ಎಂದು ಹೇಳುತ್ತಾರೆ. ರಾಮಾನುಜಾಚಾರ್ಯರು ಸಮಾಜದಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆಯನ್ನು ಖಂಡಿಸಿದರಲ್ಲದೆ ಅವರ ಒಂದು ನಿರ್ಮೂಲನೆಗಾಗಿ ಅನೇಕ ಕಾರ್ಯಗಳನ್ನು ಮಾಡಿದರು. ಅದಕ್ಕೆ ಮುಕ್ತಿ ಗಳಿಕೆಗಾಗಿ ಭಕ್ತಿಯೇ ಪ್ರಧಾನ ಅಂತ ತಿಳ್ಕೊಂಡು ಅವರು ತಮ್ಮ ಸಿದ್ಧಾಂತದಲ್ಲಿ ಹೇಳ್ತಾ ಇದ್ದಾರೆ. ಆತ್ಮವು ಭಕ್ತಿಯಿಂದ ಬ್ರಹ್ಮನನ್ನು ಪಡೆಯಬಹುದಾಗಿದೆ ಅಂತೇಳಿ ಹೇಳ್ತಾರೆ. ಅದಕ್ಕಾಗಿ ಈ ರಾಮಾನುಜಾಚಾರ್ಯರು ವಿಷ್ಣು ಮತ್ತು ಲಕ್ಷ್ಮಿ ಆರಾಧನೆಗೆ ಅವರು ಆದ್ಯತೆಯನ್ನು ನೀಡ್ತಾ ಇದ್ದಾರೆ.
ಇನ್ನು ಸಮಾಜ ಸುಧಾರಕರಾಗಿ ರಾಮಾನುಜಾಚಾರ್ಯರು. ಈ ರಾಮಾನುಜಾಚಾರ್ಯರು ಭಕ್ತಿ ಮಾರ್ಗ ಅನುಸರಿಸಲು ಯಾವುದೇ ರೀತಿಯಾಗಿರ್ತಕ್ಕಂಥ ಜಾತಿ, ಮತ, ಲಿಂಗಭೇದ, ಮೇಲು ಕೀಳು ಮೇಲು ಕೀಳು ಎಂಬ ಅಡ್ಡಿ ಬರುತ್ತಿಲ್ಲವೆಂದು ಹೇಳಿದರು. ಅದಕ್ಕೆ ಮಾನವರು ಪರಿಶುದ್ಧ ಜೀವನವನ್ನು ನಡೆಸಬೇಕು, ಆತ್ಮ ಶುದ್ಧಿಯಾಗಿರಬೇಕು, ಏಕಾಗ್ರತೆಯಿಂದಿರಬೇಕು, ದೇವರಲ್ಲಿ ಭಕ್ತಿ ಇರಬೇಕು. ಅದು ಹೇಗಪ್ಪ ಅಂದರೆ ಸ್ವಚ್ಛಂದ ಮನಸ್ಸು ಇದ್ದರೆ ಶೂದ್ರರು ಮತ್ತು ಅಂತ್ಯಜರೂ ಸಹ ಮೋಕ್ಷವನ್ನು ಪಡೆಯಬಹುದು ಅಂತ ತಿಳ್ಕೊಂಡು ಅವರು ತಮ್ಮ ಸಿದ್ಧಾಂತದಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಭಗವಂತನ ಭಕ್ತರೆಲ್ಲರೂ ಹಿರಿಯರೆಂದು ಹೇಳಿ ಶೂದ್ರರಿಗೂ ಕೂಡ ದೇವಾಲಯಗಳಲ್ಲಿ ಪ್ರವೇಶ ಅವಕಾಶವನ್ನು ಕಲ್ಪಿಸಿಕೊಟ್ರು. ಒಂದೇ ಮಾತಿನಲ್ಲಿ ಹೇಳಬೇಕಪ್ಪ ಅಂತಂದರೆ, ರಾಮಾನುಜಾಚಾರ್ಯರ ಕಾಲದಲ್ಲಿ ನರಬಲಿ ಮತ್ತು ಪ್ರಾಣಿ ಬಲಿಗಳನ್ನು ತೊರೆದು ಸಸ್ಯಾಹಾರಿಗಳಾಗಿ ಉತ್ತಮ ಸಂಸ್ಕಾರವನ್ನು ಅನುಸರಿಸುವಂತೆ ಹಾಗೂ ದಲಿತರ ಸುಧಾರಣೆಯನ್ನು ಮಾಡಿದರು. ಮತ್ತು ಶೂದ್ರರನ್ನು ಇವರು ಶ್ರೀಕುಲದವರೆಂದು, ಅಂದರೆ ತಿರುಕುಲ ತಿರುಕುಲತ್ತರ್ ಎಂದು ಕೂಡ ಇವರು ಕರೆದರು ಅನ್ನುವಂಥದ್ದು. ಹೀಗೆ ಇವರು ಶ್ರೀಹರಿಯ ವಂಶಸ್ಥರು ಅಂತ ತಿಳ್ಕೊಂಡು ಕರೆದಿದ್ದಾರೆ. ಹೀಗಾಗಿ ಈ ರಾಮಾನುಜಾಚಾರ್ಯರು ಭಕ್ತಿ ಮಾರ್ಗದಲ್ಲಿ ಎರಡು ಅಂಶಗಳನ್ನು ಹೇಳ್ತಾ ಇದ್ದಾರೆ. ಪ್ರಪತಿ ಅಂದರೆ ದೇವರಿಗೆ ಸಂಪೂರ್ಣವಾಗಿ ಶರಣಾಗ್ಬೋದು. ಎರಡನೇದು ಆಚಾರ್ಯಾಭಿಮಾನ ಅಂದರೆ ಗುರುವನಿಗೆ ಗುರುವಿಗೆ ಶರಣಾಗುವುದು. ಹೀಗೆ ಇವರ ಒಂದು ಸಿದ್ಧಾಂತದಲ್ಲಿ ಯಾವುದೇ ರೀತಿ ರೀತಿಯಾಗಿರ್ತಕ್ಕಂಥ ಭೇದ ಭಾವವಿಲ್ಲದೆ ಎಲ್ಲ ವರ್ಗದ ಜನರೂ ಕೂಡ, ಭಕ್ತರು ಕೂಡ ದೇವಸ್ಥಾನಕ್ಕೆ ಪ್ರವೇಶವನ್ನು, ಅವಕಾಶವನ್ನು ಇವರು ನೀಡಿದರು. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ದಯವಿಟ್ಟು ಎಲ್ಲರೂ ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿರಿ, ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ಸ್ ಮಾಡಿರಿ ಎಂದು ವಿನಂತಿ.